ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಹೈದರಾಬಾದ್ನ ಐಐಟಿಯಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ವೇಳೆ ಅವರು, ಭಾಷೆಗಳು ಜಾಗತಿಕ ಪ್ರಭಾವವನ್ನು ಹೊಂದಿವೆ. ಹೀಗಾಗಿ ಪ್ರತಿಯೊಂದು ಭಾಷೆಯನ್ನು ಪೋಷಿಸುವ ಅಗತ್ಯವಿದೆ. ಭಾರತ ಸಂಸ್ಕೃತ, ಬಾಂಗ್ಲಾ, ಹಿಂದಿ, ತಮಿಳು, ತೆಲುಗು, ಕನ್ನಡ ಎಲ್ಲವನ್ನೂ ಒಳಗೊಂಡ ಶ್ರೀಮಂತ ಭಾಷೆಗಳ ತವರಾಗಿದೆ. ಸಂಸತ್ನಲ್ಲೂ ಸಹ 22 ಭಾಷೆಗಳಲ್ಲಿ ಏಕಕಾಲಕ್ಕೆ ಅನುವಾದ ನಡೆಯುತ್ತದೆ. ಕೆಲವು ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ದೊರೆತಿದ್ದು ಹೆಮ್ಮೆಯ ಸಂಗತಿ. ನಾಗರಿಕತೆಯ ನೀತಿ ಎಲ್ಲರಲ್ಲೂ ಒಳಗೊಳ್ಳುವಿಕೆ ಆಗಿದೆ. ಹೀಗಾಗಿ ಭಾಷೆಯ ವಿಷಯದಲ್ಲಿ ತಾರತಮ್ಯ ಸಲ್ಲದು ಎಂದು ಹೇಳಿದರು. ಕಾರ್ಪೊರೇಟ್ ಸಂಸ್ಥೆಗಳು ಅಭಿವೃದ್ಧಿ, ನಾವೀನ್ಯತೆ ಮತ್ತು ಸಂಶೋಧನಾ ಸಂಸ್ಥೆಗಳಲ್ಲಿ ಹೆಚ್ಚು ಹೂಡಿಕೆ ಮಾಡಬೇಕು. ಜಾಗತಿಕ ದೈತ್ಯರೊಂದಿಗೆ ಸ್ಪರ್ಧೆ ಮಾಡುವ ಅಗತ್ಯವಿದೆ. ಈ ಮೂಲಕ ದೊಡ್ಡ ಬದಲಾವಣೆಯನ್ನು ತರುವ ಅಗತ್ಯವಿದೆ. ಜಾಗತಿಕ ವಿಶ್ವವಿದ್ಯಾಲಯಗಳಲ್ಲಿ ದತ್ತಿ ನಿಧಿ ಶತಕೋಟಿ ಅಮೆರಿಕನ್ ಡಾಲರ್ನಷ್ಟು ಇರಲಿದೆ. ಆದರೆ ನಮ್ಮ ದೇಶದಲ್ಲಿ ದೊಡ್ಡ ಮೊತ್ತದ ದತ್ತಿ ನಿಧಿಗಳು ಆರಂಭವಾಗಬೇಕಿದೆ ಎಂದರು. ಇದಕ್ಕಾಗಿ ಹಳೆಯ ವಿದ್ಯಾರ್ಥಿಗಳು ಕಾರ್ಪಸ್ ಕೊಡುಗೆ ನೀಡುವ ಜೊತೆಗೆ ತಾವು ಕಲಿತ ವಿದ್ಯಾಸಂಸ್ಥೆಗಳ ಬೆಳವಣಿಗೆ ಮತ್ತು ಮುಂದಿನ ಪೀಳಿಗೆಯ ಅಭಿವೃದ್ಧಿಗೆ ಸಹಕಾರಿಯಾಗಬೇಕು. ಐಐಟಿ ಮತ್ತು ಐಐಎಂಗಳಂತಹ ಉತ್ಕೃಷ್ಟ ಸಂಸ್ಥೆಗಳನ್ನು ದೇಶ ಹೊಂದಿದೆ. ಹಳೆಯ ವಿದ್ಯಾರ್ಥಿಗಳ ಸಂಘಗಳು ಒಕ್ಕೂಟಗಳನ್ನು ರಚಿಸಿಕೊಂಡು ನೀತಿ ನಿರೂಪಣೆಗೆ ಉನ್ನತ ಚಿಂತಕರ ವಿಶ್ವ ದರ್ಜೆಯ ಚಾವಡಿಯಾಗಬೇಕು ಎಂದು ಹೇಳಿದರು.
Future leaders. And let me tell you, there can be no greater honor at the moment on a global benchmark to get such quality education as in your institute. Amongst the IITs, in terms of time, you may not be in the big league, but by your achievements, by your accomplishments, you have reached that group. My congratulations to the entire faculty.